Breast milk ಸಪ್ಲೈನ ಇನ್ಕ್ರೀಸ್ ಮಾಡುವಂತಹ ಪ್ರೂವನ್ ರೆಮಿಡೀಸ್ಗಳು ನಾನು ನನ್ನ ಕ್ಲೈಂಟ್ಸ್ಗಳಿಗೆ ಆಫನ್ ಆಗಿ ಇವುಗಳನ್ನ ಹೇಳ್ತಾ ಇರ್ತೀನಿ. We have found very good result. So ಮೊದಲೇದಾಗಿ ನೀವು ಬ್ರೆಸ್ಟ್ ಪಂಪನ್ನು ಯೂಸ್ ಮಾಡಬೇಡಿ. ಇನ್ ಕೇಸ್ ಆದಷ್ಟು ಕಡಿಮೆ ಮಾಡಿ. ನೀವೇನಾದರೂ ಲ್ಯಾಕ್ ಆಫ್ ಸಪ್ಲೈಯಲ್ಲಿದ್ದೀರಾ ಅಂದರೆ, ಕಡಿಮೆ ಸಪ್ಲೈ ಆಗ್ತಾ ಇದೆ ಮಿಲ್ಕ್ ಸಪ್ಲೈ ಅಂದರೆ, ಅಲ್ಲಿ ಬ್ರೆಸ್ಟ್ ಪಂಪ್ ಬದಲು ಡೈರೆಕ್ಟ್ ಫೀಡಿಂಗನ್ನು ಉತ್ತೇಜಿಸಿ. ಯಾಕಂದರೆ ಇಲ್ಲಿ ಸೀರಮ್ ಪ್ರೊಲ್ಯಾಕ್ಟಿನ್ ಹಾರ್ಮೋನ್ ಟ್ರಿಗರ್ ಆಗುತ್ತೆ, ಒಳ್ಳೆ ರೀತಿಯಲ್ಲಿ ಮಿಲ್ಕ್ ಸಪ್ಲೈ ಆಗುತ್ತೆ. ಎರಡನೇದು, ಬೆಳಿಗ್ಗೆ ಎದ್ದ ತಕ್ಷಣ ಒಂದು ಲೋಟ ಬೆಚ್ಚಗಿನ ನೀರಿಗೆ ಒಂದು ಚಮಚ ತುಪ್ಪವನ್ನು ಸೇರಿಸಿ ನೀವು ಸೇವನೆ ಮಾಡಬೇಕು. ಇದರಿಂದ ಕಾರ್ಟಿಸೋಲ್ ಹಾರ್ಮೋನ್ ಬ್ಯಾಲೆನ್ಸ್ ಆಗುತ್ತೆ. ಇನ್ನು ಬ್ರೆಸ್ಟ್ ಮಿಲ್ಕ್ ತಯಾರಾಗೋದು 90% ನೀರಿನಿಂದ. ಹೀಗಾಗಿ ಪೂರ್ತಿ ದಿನ ಹೈಡ್ರೇಟ್ ಆಗಿರೋದು, ಮಿನಿಮಮ್ 3 to 3.5 litre ನೀರಿನ ಕನ್ಸಂಪ್ಷನ್ is very important. ಹಾಗೆಯೇ ರಾಗಿ, ಓಟ್ಸ್ ಮತ್ತು ಬಾದಾಮಿ, ವಾಲ್ನಟ್ಸನ್ನು ಸೇರಿಸಿ ಮಾಡಿರುವಂತಹ ಒಂದು ಉಂಡೆ ಪ್ರತಿನಿತ್ಯ ಸೇವನೆ ಮಾಡಿ. ಪ್ರತಿನಿತ್ಯ ಮೆಂತೆ ಕಾಳಿನ ನೀರನ್ನು ಮಧ್ಯಾಹ್ನ ಊಟದ ನಂತರ, ಜೀರಿಗೆ ನೀರಾಗಿರ್ಬೋದು, ಮೆಂತೆ ನೀರಾಗಿರ್ಬೋದು, ಯಾವುದಾದ್ರೂ ಒಂದು ನೀರನ್ನು ಆಲ್ಟರ್ನೇಟಿವ್ ಡೇಸಲ್ಲಿ ತೊಗೊಂಡಿದ್ದಲ್ಲಿ ಮಿಲ್ಕ್ ಸಪ್ಲೈ ಇನ್ಕ್ರೀಸ್ ಆಗುತ್ತೆ. ನ್ಯಾಚುರಲ್ ಫೀಡಿಂಗ್ ಜೊತೆ ಇವೆಲ್ಲ ರೆಮಿಡೀಸ್ನ ಫಾಲೋ ಮಾಡಿದಾಗ 7 ಡೇಸಲ್ಲಿ ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಸಿಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡೋದನ್ನು ಮರಿಬೇಡಿ. ಓಕೆ.